ಆತ್ಮೀಯ ವಿದ್ಯಾರ್ಥಿಗಳೇ, ಸ್ಪರ್ಧಾರ್ಥಿಗಳೇ, ತಮಗೆಲ್ಲ MAHANT MUDDANNA YouTube ಚಾನಲ್ಗೆ ಸ್ವಾಗತ. ಇವತ್ತಿನ ಈ ಒಂದು ವಿಡಿಯೋದೊಳಗಡೆ ನಾವು ಕ್ರಿಯಾಪದದ ಮತ್ತೊಂದು ಪ್ರಕಾರ ಪ್ರೇರಣಾರ್ಥಕ ಧಾತುವನ್ನ ತಿಳಿದುಕೊಳ್ಳೋಣ. ಹಿಂದಿನ ಒಂದು ವಿಡಿಯೋದೊಳಗಡೆ ನಾನು ಕ್ರಿಯಾಪದದ ಪ್ರಕಾರಗಳ ಬಗ್ಗೆ ಹೇಳಿದ್ದೆ. ಅದರಲ್ಲಿ ಸಹಜ ಧಾತು, ಸಾಧಿತ ಧಾತು, sakarmaka dhaatu, ಅಕರ್ಮಕ ಧಾತುಗಳ ಬಗ್ಗೆ ವಿವರವಾಗಿ ಹೇಳಿದ್ದೆ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕ್ ಇರ್ತದೆ, ನೀವು ಆಮೇಲೆ ಅದನ್ನು ನೋಡಬಹುದು. ಹಾಗಾದ್ರೆ ಪ್ರೇರಣಾರ್ಥಕ ಧಾತು ಅಂದ್ರೆ ಏನು? ಹಾಗಾದ್ರೆ ಸಾಧಿತ ಧಾತುವಿಗೂ ಪ್ರೇರಣಾರ್ಥಕ ಧಾತುವಿಗೂ ಇರುವಂತ ಮುಖ್ಯವಾದಂತಹ ವ್ಯತ್ಯಾಸ ಏನು? ನೋಡ್ರಿ, ಪ್ರೇರಣಾರ್ಥಕ ಧಾತು ಅಂತಂದ್ರ ಒಂದು ಕ್ರಿಯೆಯನ್ನ ಮತ್ತೊಬ್ಬರಿಂದ ಮಾಡಿಸಲು ಅಥವಾ ಮತ್ತೊಬ್ಬರು ಮಾಡಲು ಪ್ರೇರೇಪಿಸುವಂತಹ ಕ್ರಿಯಾಪದಗಳಿಗೆ ನಾವು ಪ್ರೇರಣಾರ್ಥಕ ಕ್ರಿಯಾಪದ ಅಂತ ಕರಿತೀವಿ. ಹಾಗಾದ್ರೆ ಯಾವ ರೀತಿಯಾಗಿ ಪ್ರೇರಣಾರ್ಥಕ ಕ್ರಿಯಾಪದಗಳು ಉಂಟಾಗ್ತಾವು ಅಂತ ನಾವು ನೋಡಿದಾಗ, ಈ ಧಾತುಗಳಿಗೆ ಇಸು ಪ್ರತ್ಯಯವನ್ನ ಸೇರಿಸಿದರೆ ಅವು ಏನಾಗ್ತಾವ? ಪ್ರೇರಣಾರ್ಥಕ ಕ್ರಿಯಾಪದಗಳಾಗ್ತಾವ. ಹಾಗಾದ್ರೆ ನಿಮಗನಿಸ್ತದ ಸಾಧಿತ ಧಾತುಗಳಿಗೂ ಸಹಿತ ನಾವು ಇಸು ಪ್ರತ್ಯಯವನ್ನ ಸೇರಿಸಿದಾಗ ಅವು ಸಹಿತ ಧಾತುವಲ್ಲದವುಗಳು ಸಾಧಿತ ಧಾತುಗಳಾಗ್ತಾವ. ಹಾಗಾದ್ರೆ ಪ್ರೇರಣಾರ್ಥಕ ಧಾತುಗಳಿಗೂ ಕೂಡ ನಾವು ಇಸು ಪ್ರತ್ಯಯವನ್ನ ಸೇರಿಸ್ತೀವಿ. ಸಾಧಿತ ಧಾತುಗಳನ್ನ ಮಾಡಬೇಕಾದ್ರೂ ಸಹಿತ ನಾಮ ಪ್ರಕೃತಿಗಳಿಗೆ ಅಥವಾ ಅನುಕರಣಾವ್ಯಯಗಳಿಗೆ ನಾವು ಇಸು ಪ್ರತ್ಯಯವನ್ನ ಸೇರಿಸ್ತೀವಿ. ಹಾಗಾದ್ರೆ ಅದಕ್ಕೂ ಇದಕ್ಕೂ ಇರುವಂತ ವ್ಯತ್ಯಾಸ ಏನು ಅಂತಂದ್ರೆ, ಅವು ಧಾತುವಲ್ಲದವುಗಳನ್ನ ಧಾತುವನ್ನಾಗಿ ಪರಿವರ್ತಿಸ್ಲಿಕ್ಕೆ ನಾವು ಇಸು ಪ್ರತ್ಯಯವನ್ನ ಸೇರಿಸಿದಾಗ ಸಾಧಿತ ಧಾತುಗಳು ಆಗ್ತವ ಅಥವಾ ಪ್ರತ್ಯಯಾಂತ ಧಾತುಗಳು ಅಂತ ಕರೆಸ್ಕೊಳ್ತಾವ. ಇಲ್ಲಿ ಪ್ರೇರಣಾರ್ಥಕ ಧಾತುಗಳು ಅಂತಂದ್ರೆ ಇಲ್ಲಿ ಇವುಗಳನ್ನ ಸಹಜವಾಗಿರುವ ಧಾತುಗಳಿಗೂ ಸಹಿತ ನಾವು ಇಸು ಪ್ರತ್ಯಯವನ್ನ ಸೇರಿಸಿದಾಗ ಅವು ಪ್ರೇರಣಾರ್ಥಕ ಧಾತುಗಳು ಅನಿಸ್ಕೊಳ್ತಾವ. ಹಾಗಾದ್ರೆ ಪ್ರೇರಣಾರ್ಥಕ ಧಾತು ಯಾಕೆ ಅನಿಸ್ಕೊಳ್ತಾವ ಅಂತಂದ್ರೆ, ಒಂದು ಕ್ರಿಯೆಯನ್ನ ಮತ್ತೊಬ್ಬರು ಮಾಡಲಿಕ್ಕೆ ಪ್ರೇರೇಪಣೆ ಒದಗಿಸುವಂತಹ ಕ್ರಿಯಾಪದಗಳಾಗಿ ಮಾರ್ಪಡ್ತಾವ. ಒಂದು ಉದಾಹರಣೆ ಹೇಳಬೇಕು ಅಂತಂದ್ರ, ಈಗ ನೋಡ್ರಿ, ಮಾಡು ಅನ್ನುವಂಥದ್ದು ಒಂದು ಧಾತು ಇದೆ, ಮಾಡು, ಹೌದಾ? ಈ ಮಾಡು ಅನ್ನುವಂಥದ್ದು ಇದು ಈಗಾಗಲೇ ಧಾತು ಇದೆ. ಈ ಒಂದು ಧಾತುವಿಗೆ ಇಸು ಪ್ರತ್ಯಯವನ್ನ ಸೇರಿಸಿದ್ರ ಏನಾಗ್ತದೆ? ಇದು ಮಾಡಿಸು ಆಗ್ತದ. ಕರೆಕ್ಟಾ? ನೋಡ್ರಿ, ಮಾಡಿಸು ಆಗ್ತದ. ಹಾಗಾದ್ರೆ ಮಾಡು ಅಂತಂದಾಗ ನಾನು ಆ ಕೆಲಸವನ್ನ ಮಾಡುತ್ತೇನೆ, ಹೌದಾ? ಅವನು ಆ ಕೆಲಸವನ್ನ ಮಾಡುತ್ತಾನೆ, ಅವನು ಆ ಕೆಲಸ ಮಾಡ್ತಾನೆ, ಹೌದಾ? ಅವನು ಅವನಾಗಿ ಅವನು ಆ ಕೆಲಸ ಮಾಡ್ತಾ ಇರ್ತಾನೆ. ಈಗ ಮಾಡಿಸು ಅಂತಂದ್ರೆ ಅವನು ಕ್ರಿಯೆಯನ್ನ ಮಾಡ್ಲಿಕ್ಕೆ ಪ್ರೇರೇಪಣೆಯನ್ನ ಮಾಡುವುದಂತ. ನಾನು ಅವನಿಂದ ಆ ಕೆಲಸವನ್ನು ಮಾಡಿಸುತ್ತೇನೆ, ಹೌದಾ? ಮಾಡಿಸು. ಈ ರೀತಿಯಾಗಿ ಏನಾಗ್ತದ ಅಂತಂದ್ರೆ ಇದು ಒಂದು ಪ್ರೇರಣೆಯನ್ನ ಒದಗಿಸ್ತದ, ಒಂದು ಕ್ರಿಯೆಯನ್ನ ಮಾಡ್ಲಿಕ್ಕೆ ಪ್ರೇರಣೆಯನ್ನ ಒದಗಿಸ್ತದ. ಇಂಥವುಗಳಿಗೆ ನಾವು preranarthaka dhaatu ಅಂತ ಕರಿತೀವಿ. ಹೌದಾ? ಉದಾಹರಣೆಗೆ ಓಡು, ಓಡು ಅನ್ನುವಂತ ಒಂದು ಧಾತು ತೆಗೆದುಕೊಂಡು ನೋಡ್ರಿ. ಓಡು, ಇದು ಈಗಾಗಲೇ ಒಂದು ಧಾತು ಇದೆ ಓಡು ಅನ್ನುವಂಥದ್ದು. ಇದಕ್ಕೆ ಯಾವಾಗ ನಾವು ಇಸು ಪ್ರತ್ಯಯವನ್ನ ಸೇರಿಸ್ತೀವಿ ಅವಾಗ ಇದು ಓಡಿಸು ಅಂತ ಆಗ್ತದ. ಓಡು ಕೂಡಿಸು ಇಸು ಓಡಿಸು. ನೋಡ್ರಿ, ಬೇರೆಯವರನ್ನ ಓಡಿಸುವುದಂತ, ಹುಡುಗರನ್ನ ಓಡಿಸು, ಪ್ರಾಣಿಗಳನ್ನ ಓಡಿಸು, ನಾಯಿಗಳನ್ನ ಓಡಿಸು. ಹೌದಾ? ನೋಡ್ರಿ, ಒಮ್ಮೊಮ್ಮೆ ನಾಯಿ ಮನುಷ್ಯರನ್ನ ಓಡಿಸ್ತದ, ಒಂದು ಕ್ರಿಯೆ ಮಾಡ್ಲಿಕ್ಕೆ ಪ್ರೇರೇಪಣೆಯನ್ನ ಒದಗಿಸ್ತದ, ಮೋಟಿವೇಟ್ ಮಾಡ್ತದ, ಅದಕ್ಕೆ ಇಸು ಪ್ರತ್ಯಯ ಸೇರಿಸಿದಾಗ. ಹೌದಾ? ಈಗ ನೋಡ್ರಿ, ಆ ಧಾತುವಲ್ಲದವುಗಳಿಗೆ ಇಸು ಪ್ರತ್ಯಯ ಸೇರಿಸಿದಾಗ ಸಾಧಿತ ಧಾತು ಆಗ್ತಾವ. ಈಗ ಧಗ ಧಗ ಒಂದು ಅಣುಕರನಾವೇ, ಅದಕ್ಕೆ ಇಸು ಸೇರಿಸಿದಾಗ ಧಗಧಗಿಸುತ್ತದೆ ಆಗ್ತದ. ನೋಡ್ರಿ, ಬೆಂಕಿಯು ಧಗಧಗಿಸುತ್ತದೆ. ಹೌದಾ? ನೋಡ್ರಿ, ಬೆಂಕಿಯು ತನ್ನಷ್ಟಕ್ಕೆ ತಾನು ಧಗಧಗಿಸ್ತಾ ಇದೆ, ಅದಕ್ಕೆ ಯಾರು ಪ್ರೇರೇಪಣೆಯನ್ನು ಒದಗಿಸಿಲ್ಲ. ಹೌದಾ? ಕನ್ನಡಿಸು, ಕನ್ನಡ ಕೂಡಿಸು ಕನ್ನಡಿಸು. ನಾನು ಇಂಗ್ಲಿಷ್ನ ಮಹಾಕಾವ್ಯವೊಂದನ್ನು ಕನ್ನಡಿಸುತ್ತೇನೆ, ಕನ್ನಡಕ್ಕೆ ಅನುವಾದ ಮಾಡ್ತೇನೆ ಅಂತ ಅಲ್ಲಿ ಪ್ರೇರೇಪಣೆ ಇಲ್ಲ, ನಾನಾಗೆ ಮಾಡ್ತೇನೆ, ಅವರಾಗಿಯೇ ಮಾಡ್ತಾರೆ. ಆದ್ರೆ ಇಲ್ಲಿ ಇಸು ಪ್ರತ್ಯಯ ಓಡಿಸು ಅಂತಂದಾಗ ಓಡುವಂತೆ ಒಂದು ಪ್ರೇರಣೆಯನ್ನ ಕೊಡುವಂಥದ್ದು, ಮಾಡುವಂತೆ ಒಂದು ಪ್ರೇರಣೆಯನ್ನ ಕೊಡುವಂಥದ್ದು. ಹೀಗಾಗಿ ಇಲ್ಲಿ ಏನಾಗ್ತದೆ, ಇದು preranarthaka dhaatu ಅಂತ ಅನಿಸ್ಕೊಳ್ತದ. ಹಾಗಾದ್ರೆ ಮುಂದೆ ನೋಡ್ರಿ, ಪ್ರೇರಣಾರ್ಥಕ ಧಾತುವಲ್ಲಿ ಸಹಜ ಧಾತುಗಳನ್ನ ಪ್ರೇರಣಾರ್ಥಕ ಧಾತುವಾಗಿಸುವುದು ಹೇಗೆ? ಈಗಾಗಲೇ ಸಹಜವಾಗಿ ಇರುವಂತಹ ಧಾತುಗಳನ್ನ ಯಾವ ರೀತಿಯಾಗಿ ಪ್ರೇರಣಾರ್ಥಕ ಧಾತುವನ್ನಾಗಿ ಮಾಡುವುದಪ್ಪ? ಈಗಾಗಲೇ ಎರಡು ಉದಾಹರಣೆ ಕೊಟ್ಟೇನೆ, ಇನ್ನೊಂದೆರಡು ಉದಾಹರಣೆಯನ್ನ ಕೊಟ್ಟು ಹೇಳ್ತೇನೆ ನಾನು ನಿಮ್ಗ. ಇಲ್ಲಿ ನೋಡ್ರಿ, ನಾವು ಓದು ಅನ್ನುವಂತ ಒಂದು ಉದಾಹರಣೆಯನ್ನ ತೆಗೆದುಕೊಂಡಾಗ ಓದು ಅಂತ ತಗೊಂಡಿವಪ್ಪ ಅಂತಂದ್ರ ನೋಡ್ರಿ, ಓದು, ಹೌದಾ? ಇದೊಂದು ಸಹಜ ಧಾತು, ಓದು ಅನ್ನುವಂಥದ್ದು ಸಹಜ ಧಾತು. ಇದಕ್ಕ ಇಸು ಪ್ರತ್ಯಯ ಸೇರಿಸಿದಾಗ ಏನಾಗ್ತದ? ಅದು ಓದಿಸು ಆಗ್ತದ. ಓದಿಸು. ನೋಡ್ರಿ, ಓದು ಕೂಡಿಸು ಓದಿಸು. ಹಾಗಾದ್ರೆ ಓದಿಸು ಅನ್ನುವಂಥದ್ದೇನದಲ್ಲ, ಒಂದು ಕ್ರಿಯೆಗೆ ಪ್ರೇರೇಪಣೆಯನ್ನ ಕೊಡ್ತದ. ಮತ್ತೊಬ್ಬರು ವಿದ್ಯಾರ್ಥಿಗಳನ್ನು ನಾನು ಓದಿಸುತ್ತೇನೆ, ಅವರು ಆ ಕ್ರಿಯೆಯನ್ನ ಮಾಡ್ಲಿಕ್ಕೆ ಒಂದು ಪ್ರೇರೇಪಣೆ ಸಿಗ್ತದ. ಹೀಗಾಗಿ ಇದಕ್ಕೆ ನಾವು preranarthaka dhaatu ಅಂತ ಕರಿತೀವಿ. ಹಾಗಾದ್ರೆ ನೀವು ಸಹಜ ಧಾತುಗಳನ್ನು ಕೂಡ ಏನ್ ಮಾಡ್ಬೋದು, ಪ್ರೇರಣಾರ್ಥಕ ಧಾತುಗಳನ್ನಾಗಿ ಪರಿವರ್ತನೆ ಮಾಡಬಹುದು. ಇನ್ನೊಂದು ಉದಾಹರಣೆ ಕೊಡಬೇಕು ಅಂತಂದ್ರೆ ನೋಡ್ರಿ, ಕುಡಿ ಅನ್ನುವಂತ ಒಂದು ಧಾತು ನಿಮಗೆಲ್ಲರಿಗೂ ಗೊತ್ತಿರುವಂತದ್ದು ಕುಡಿ.
ನೋಡ್ರಿ, ಕುಡಿ, ಹೌದಾ? ಇದಕ್ಕ ಇಸು ಪ್ರತ್ಯಯವನ್ನ ಸೇರಿಸಿದಾಗ ಇದು ಏನಾಗ್ತದಪ್ಪ? ಕುಡಿಸು ಅಂತ ಆಗ್ತದ. ಕುಡಿಸು, ಕುಡಿ ಕೂಡಿಸು ಇಸು ಕುಡಿಸು. ಕುಡಿ, ನಾನು ಕುಡಿಯುತ್ತೇನೆ, ಅವನು ಕುಡಿಯುತ್ತಾನೆ, ಅವರು ಕುಡಿಯುತ್ತಾನೆ, ಅವರಷ್ಟಕ್ಕೆ ಅವರು ಕ್ರಿಯೆಯನ್ನ ಮಾಡ್ತಾರೆ. ಇಸು ಸೇರಿಸಿದಾಗ ನಾನು ಮಗುವಿಗೆ ನೀರನ್ನು ಕುಡಿಸುತ್ತೇನೆ, ಪ್ರಾಣಿಗಳಿಗೆ ನೀರನ್ನು ಕುಡಿಸುತ್ತೇನೆ. ಆ ಕುಡಿಸುವ ಒಂದು ಕ್ರಿಯೆಗೆ ಪ್ರೇರೇಪಣೆಯನ್ನ ಒದಗಿಸ್ತದ, ಕುಡಿಯುವಂತೆ ಮಾಡುವ ಒಂದು ಪ್ರೇರೇಪಣೆ ಅದ, ಒಂದು ಮೋಟಿವೇಶನ್ ಅದ. ಹೀಗಾಗಿ ಇವಕ್ಕ ಪ್ರೇರಣಾರ್ಥಕ ಕ್ರಿಯಾಪದಗಳು ಅಂತ ಕರೀತಾರ. ಈ ರೀತಿಯಾಗಿ ಸಹಜವಾಗಿರುವಂಥವುಗಳಿಗೆ ಓಡು ಉದಾಹರಣೆಯನ್ನ ನಾನು ಕೊಟ್ಟೆ. ಮಲಗು, ಮಲಗು ಕೂಡಿಸು ಮಲಗಿಸು, ಒಂದು ಕ್ರಿಯೆಗೆ ಪ್ರೇರಣೆಯನ್ನ ಕೊಡ್ತದ. ಇಂತಹವುಗಳಿಗೆ ನಾವು ಪ್ರೇರಣಾರ್ಥಕ ಕ್ರಿಯಾಪದಗಳು ಅಥವಾ ಪ್ರೇರಣಾರ್ಥಕ ಧಾತುಗಳು ಅಂತ ನಾವು ಕರಿತೀವಿ. ಇದರ ಜೊತೆಗೆ ಇನ್ನೂ ಹಲವಾರು ರೀತಿಯ ಪ್ರೇರಣಾರ್ಥಕ ಧಾತುಗಳನ್ನು ನಾವು ನೋಡಬಹುದು. ಸಹಜ ಧಾತುಗಳನ್ನ ಪ್ರೇರಣಾರ್ಥಕ ಧಾತುವಾಗಿಸುವಂಥದ್ದನ್ನ ನಾವು ಈಗಾಗಲೇ ನೋಡಿದೀವಿ, ಹೌದಾ? ಇನ್ನ sakarmaka ಧಾತುಗಳನ್ನ ಪ್ರೇರಣಾರ್ಥಕ ಧಾತುವಾಗಿಸುವುದು ಹೇಗೆ? sakarmaka ಧಾತುವನ್ನ ಪ್ರೇರಣಾರ್ಥಕ ಧಾತುವಾಗಿಸುವುದು ಹೆಂಗಪ್ಪ? ಅದೇನ್ ಈಸಿ, ಈಗಾಗಲೇ ನಾವು ನೋಡಿದಂಗ ಸಹಜ ಧಾತುಗಳನ್ನ ಏನ್ ನೋಡಿದೀವಿ ಅವುಗಳನ್ನ ಮತ್ತೆ ನಾವು sakarmaka ಅಕರ್ಮಕ ಧಾತು ಅಂತ ಎರಡು ರೀತಿ ಒಳಗಡೆ ನೋಡ್ತೀವಲ್ಲ. ಹಾಗಾದ್ರೆ sakarmaka ಧಾತುಗಳನ್ನು ಕೂಡ ನಾವೇನ್ ಮಾಡಬಹುದು? ಪ್ರೇರಣಾರ್ಥಕ ಧಾತುವಾಗಿಸಬಹುದು. ಉದಾಹರಣೆಗೆ ಈಗ ನೋಡ್ರಿ, ತಿನ್ನು, ಹೌದಾ? ಏನನ್ನ ತಿನ್ನು? ಹಣ್ಣನ್ನ ತಿನ್ನು, ತಿನ್ನು, ಹೌದಾ? ತಿನ್ನು, ಏನನ್ನ ತಿನ್ನುವುದಪ್ಪ? ಹಣ್ಣನ್ನ ತಿನ್ನುವುದು. ಇಸು, ಇದಕ್ಕೆ ಇಸು ಪ್ರತ್ಯಯ ಸೇರಿಸಿದಾಗ ಏನಾಗ್ತದೆ? ಇದು ತಿನ್ನಿಸು, ತಿನ್ನಿಸು ಆಗ್ತದ, ಹೌದಾ? ಬರೆ, ಏನನ್ನ ಬರೆ? ಹಾಡನ್ನು ಬರೆ, ಪಾಠವನ್ನು ಬರೆ, ಪ್ರಶ್ನೋತ್ತರವನ್ನ ಬರೆ. ಇದಕ್ಕೆ ಇಸು ಪ್ರತ್ಯಯ ಸೇರಿಸಿದಾಗ ಏನಾಗ್ತದೆ? ಇದು ಬರೆಯಿಸು ಆಗ್ತದ. ಹೀಗೆ sakarmaka ಧಾತುಗಳನ್ನು ಕೂಡ ನಾವು ಇಸು ಪ್ರತ್ಯಯ ಸೇರಿಸುವ ಮೂಲಕ ಅವುಗಳನ್ನ ಪ್ರೇರಣಾರ್ಥಕ ಧಾತುವನ್ನಾಗಿ ಪರಿವರ್ತಿಸಬಹುದು. ಬಹಳ ಸರಳವಾಗಿರುವಂಥದ್ದು ಅತ್ಯಂತ. ಆದ್ರ ಒಮ್ಮೊಮ್ಮೆ ಏನಾಗ್ತದ ಅಂತಂದ್ರ ಗೊಂದಲ ಆಗ್ಬಿಡ್ತದೆ. ಈಗೇನ್ ನೆಕ್ಸ್ಟ್ ಪಾಯಿಂಟ್ ಹೇಳಕ್ ಹೊಂಟೀನಿ, ಇದು ಬಹಳ ಇಂಪಾರ್ಟೆಂಟ್ ಅದ ನಿಮಗ. ಯಾಕಂದ್ರ ಯಾವ ರೀತಿಯಾಗಿ ನಾವು ಅಕರ್ಮಕ ಧಾತುಗಳನ್ನ sakarmaka ಧಾತುವಾಗಿ ಪರಿವರ್ತಿಸುವುದು ಹೇಗೆ ಅನ್ನುವುದು ನಮ್ಗೆ ಗೊತ್ತಾಗ್ಬೇಕು. ಯಾಕಂದ್ರೆ ನಮ್ಗೆ ಗೊತ್ತದ, sakarmaka ಅಂತಂದ್ರ ಕರ್ಮಪದವನ್ನ ಬಯಸುವಂತವಕ್ ನಾವು sakarmaka dhaatu ಅಂತ ಕರಿತೀವಿ. ಯಾವುದು ಕರ್ಮಪದವನ್ನ ಬಯಸೋದಿಲ್ವೋ ಅದಕ್ಕೆ ನಾವು akarmaka dhaatu ಅಂತ ಕರಿತೀವಿ. ಹೀಗಾಗಿ ನಾವು ಅಕರ್ಮಕ ಧಾತುಗಳನ್ನ sakarmaka ಧಾತುಗಳನ್ನಾಗಿ ಪರಿವರ್ತಿಸುವುದಕ್ಕೋಸ್ಕರ ನಾವು ಇಸು ಪ್ರತ್ಯಯವನ್ನ ಸೇರಿಸ್ತೀವಿ. ಹಾಗೆ ಇಸು ಪ್ರತ್ಯಯ ಸೇರಿಸಿದಾಗ ಅವು ಅಕರ್ಮಕ ಇದ್ದದ್ದು sakarmaka ಆಗ್ತವ, ಅದರ ಜೊತೆಗೆ ಅವು ಪ್ರೇರಣಾರ್ಥಕ ಧಾತುಗಳಾಗಿ ಕೂಡ ಬದಲಾವಣೆಯನ್ನ ಹೊಂದುತ್ತಾವ. ಹೀಗಾಗಿ ಅಕರ್ಮಕ ಧಾತುಗಳನ್ನ ಪ್ರೇರಣಾರ್ಥಕ ಧಾತುಗಳಾಗಿಸುವ ಮೂಲಕ ನಾವು ಅಕರ್ಮಕಗಳನ್ನ sakarmaka ಧಾತುಗಳನ್ನಾಗಿ ಪರಿವರ್ತಿಸಬಹುದು.
ಉದಾಹರಣೆಗೆ ನೋಡ್ರಿ, ಆಗ್ಲೇ ಹೇಳಿದ ಹಾಗೆ ಮಲಗು ಅನ್ನುವಂಥದ್ದು ಏನದಲ್ಲ, ಇದು ಅಕರ್ಮಕ. ಹೌದಾ? ಏನನ್ನ ಮಲಗು ಉತ್ತರ ಬರೋದಿಲ್ಲ. ಏನನ್ನ ಯಾವುದನ್ನ ಎಂದು ಪ್ರಶ್ನಿಸಿದಾಗ ಉತ್ತರವು ಬರುವಂತಿದ್ದರೆ ಅದಕ್ಕೆ ನಾವು sakarmaka ಅಂತ ಕರಿತೀವಿ. ಉತ್ತರ ಬರ್ತಾ ಇರ್ಲಿಲ್ಲ ಅಂದ್ರೆ ಅದಕ್ಕೆ ನಾವು ಅಕರ್ಮಕ ಅಂತ ಕರಿತೀವಿ. ಹಾಗಾದ್ರೆ ಈಗ ಮಲಗು, ಏನನ್ನ ಮಲಗು ಉತ್ತರ ಬರೋದಿಲ್ಲ, ಏನು ಮಲಗುದು ಉತ್ತರ ಬರೋದಿಲ್ಲ, ಹೀಗಾಗಿ ಇದು ಅಕರ್ಮಕ. ಇದಕ್ಕೆ ಇಸು ಪ್ರತ್ಯಯ ಸೇರಿಸಿದಾಗ ಏನಾಗ್ತದ ನೋಡ್ರಿ, ಇಸು ಪ್ರತ್ಯಯ. ಹೌದಾ? ಇಸು ಪ್ರತ್ಯಯ ಸೇರಿಸಿದಾಗ ಇದು ಮಲಗಿಸು ಆಗ್ತದ. ಮಲಗಿಸು ನೋಡ್ರಿ. ಹಾಗಾದ್ರೆ ಈಗ ಮಲಗಿಸು, ಏನನ್ನ ಮಲಗಿಸು? ಮಗುವನ್ನು ಮಲಗಿಸು, ಉತ್ತರ ಬಂತಲ್ಲ. ಹಾಗಾದ್ರೆ ಮಲಗು ಇದ್ದಾಗ ಅದು ಅಕರ್ಮಕ ಆಗಿತ್ತು, ಇಸು ಸೇರಿಸಿ ಮಲಗಿಸು ಮಾಡಿದಾಗ ಅದೇನಾಯ್ತು, ಈಗ sakarmaka ಆಯ್ತು. ಹಾಗೆ ಮಲಗಿಸು ಅನ್ನುವಂಥದ್ದು ಪ್ರೇರಣಾರ್ಥಕ ಕೂಡ, ಮತ್ತೊಬ್ಬರು ಮಲಗುವಂತೆ ಮಾಡಲು ಪ್ರೇರೇಪಣೆಯನ್ನು ಒದಗಿಸ್ತದ ಇದು. ಹೀಗಾಗಿ ಇದು ಪ್ರೇರಣಾರ್ಥಕ ಧಾತುವೂ ಹೌದು, ಮತ್ತೆ sakarmaka ಧಾತುವೂ ಹೌದು. ಈ ರೀತಿಯಾಗಿ ನಾವು ಅಕರ್ಮಕಗಳನ್ನ sakarmaka ಧಾತುಗಳಾಗಿ ಪರಿವರ್ತಿಸಬಹುದು. ಇನ್ನೊಂದು ಉದಾಹರಣೆ ಓಡು ನೋಡ್ರಿ, ಓಡು ಇದು ಅಕರ್ಮಕ. ಏನನ್ನ ಓಡುವುದು, ಇದಕ್ಕೆ ಉತ್ತರ ಬರಂಗಿಲ್ಲ. ಅದೇ ಇದಕ್ಕೆ ಇಸು ಪ್ರತ್ಯಯವನ್ನ ಸೇರಿಸಿ ನೋಡ್ರಿ, ಇಸು ಪ್ರತ್ಯಯ ಸೇರಿಸಿದಾಗ ಇದಕ್ಕೆ ಏನಾಗ್ತದೆ, ಈಗ ಅದು ಓಡಿಸು ಅಂತ ಆಗ್ತದ. ಓಡಿಸು, ಏನನ್ನ ಓಡಿಸು? ಪ್ರಾಣಿಗಳನ್ನ ಓಡಿಸು. ಹೌದಾ? ನಾಯಿಯನ್ನ ಓಡಿಸು, ಬೆಕ್ಕನ್ನ ಓಡಿಸು, ಅನ್ನು ಅನ್ನುವಂಥದ್ದು ಬರ್ತದಲ್ಲ, ಈಗ ಉತ್ತರ ಬರ್ತದಲ್ಲ. ಹೀಗಾಗಿ ಇದು ಏನಾಗ್ತದೆ, ಈಗ ಇದು sakarmaka dhaatu ಆಗ್ತದ. ಹಾಗಾದ್ರೆ ಅಕರ್ಮಕ ಧಾತುಗಳನ್ನ ಇಸು ಪ್ರತ್ಯಯ ಸೇರಿಸಿ ಪ್ರೇರಣಾರ್ಥಕ ಧಾತುವಾಗಿಸಿದಾಗ ಅವು sakarmaka ಧಾತುಗಳಾಗಿ ಕೂಡ ಪರಿವರ್ತನೆಯನ್ನ ಹೊಂದುತ್ತಾವ. ಆತ್ಮೀಯ ವಿದ್ಯಾರ್ಥಿಗಳೇ, ಸ್ಪರ್ಧಾರ್ಥಿಗಳೇ, ಈ ಒಂದು ವಿಡಿಯೋದೊಳಗಡೆ ಹಾಗಾದ್ರೆ ಪ್ರೇರಣಾರ್ಥಕ ಧಾತು ಅಂದ್ರೆ ಏನು, ಸಾಧಿತ ಧಾತುವಿಗೂ ಪ್ರೇರಣಾರ್ಥಕ ಧಾತುವಿಗೂ ಯಾವ ರೀತಿಯಾದಂತಹ ಒಂದು ವ್ಯತ್ಯಾಸ ಅದ, ಮತ್ತ ಸಕರ್ಮಕಗಳನ್ನು ಕೂಡ ನಾವು ಪ್ರೇರಣಾರ್ಥಕವಾಗಿಸಬಹುದು, ಅಕರ್ಮಕಗಳನ್ನು ಪ್ರೇರಣಾರ್ಥಕ ಆಗಿಸಬಹುದು. ಅಕರ್ಮಕಗಳನ್ನ ಪ್ರೇರಣಾರ್ಥಕವಾಗಿಸಿದಾಗ ಅವು ಏನಾಗ್ತಾವಪ್ಪ, sakarmaka ಧಾತುಗಳಾಗಿ ಬದಲಾವಣೆ ಹೊಂದುತ್ತಾವ ಅನ್ನುವಂಥದ್ದನ್ನ ತಿಳ್ಕೊಂಡಿದ್ರಿ. ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ವಿಡಿಯೋನ ಲೈಕ್ ಮಾಡ್ರಿ, ಹಾಗೆ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ಇನ್ನಷ್ಟು ಉದಾಹರಣೆಗಳನ್ನು ನೀವು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡ್ರಿ. ನಾ ಅದು ಆ ಅಕರ್ಮಕ ಇದು sakarmaka ಆಗ್ಯದನೋ ಇಲ್ಲೋ, ಅಥವಾ ಅದು ಪ್ರೇರಣಾರ್ಥಕ ಧಾತುವಿಗೆ ಉದಾಹರಣೆ ಆಗ್ತದೆ ಇಲ್ಲೋ ಅನ್ನುವಂಥದ್ದನ್ನ ನಾನು ನಿಮಗೆ ರಿಪ್ಲೈಯನ್ನ ಮಾಡ್ತೇನೆ. Thank you.